ಇಂದು ಅಫಜಲಪುರ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಶ್ರೀ ಗುರುದೇವ ಡಿ ಪೂಜಾರಿ ಹಾಗೂ ಮಹಿಳಾ ಅಧ್ಯಕ್ಷರಾದ ಕನ್ಯಾಕುಮಾರಿ, ಅಲಹಳ್ಳಿ ನಗರ ಘಟಕದ ಅಧ್ಯಕ್ಷರಾದ ಸೌಮ್ಯ ಪಟ್ನೆ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ತುರ್ತು ಸಭೆ ನಡೆಸಲಾಯಿತು. ಸಂಘಟನೆ ಬಲಪಡಿಸುವ ಉದ್ದೇಶದಿಂದ ಹೊಸ ಕಾರ್ಯಕರ್ತರ ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಪಡೆ ಮಾಡಿಕೊಳ್ಳಲಾಯಿತು. ಕರ್ವೆ ಉಪ ಅಧ್ಯಕ್ಷರಾಗಿ ಲತೀಫ್ ಬಿ ಕಲಬುರ್ಗಿ, ಕರ್ವೆ ಕಾರ್ಯ ಅಧ್ಯಕ್ಷರಾಗಿ ಜಯಭೀಮ ಅಂಗಡಿ, ಸಾಮಾಜಿಕ ಜಾಲತಾಣ ತಾಲೂಕಾ ಸಂಚಾಲಕರಾಗಿ ಮಂಜುನಾಥ ಹಡಪದ, ರೈತ ಘಟಕ ಅಧ್ಯಕ್ಷರಾಗಿ ಲಕ್ಷ್ಮೀಪುತ್ರ ಜಮಾದಾರ್, ಯುವ ಘಟಕ ಅಧ್ಯಕ್ಷರಾಗಿ ರಮೇಶ ಎಸ್ ಬಳುಂಡಗಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಸಂಜಯ್ ವಠಾರ್, ಬಡದಾಳ ವಲಯ ಘಟಕ ಅಧ್ಯಕ್ಷರಾಗಿ ಸಮನ್ ಎಸ್ ಜಮಾದಾರ್, ಗೊಬ್ಬರ ವಲಯ ಘಟಕ ಅಧ್ಯಕ್ಷರಾಗಿ ಸಿದ್ಧಾರ್ಥ ಮೇಲಿನ ಕೇರಿ, ಮಾಶಾಳ ವಲಯ ಘಟಕ ಅಧ್ಯಕ್ಷರಾಗಿ ಹನುಮಂತರಾಯ ಕುದ್ರಿ, ಕೇರಕನಹಳ್ಳಿ ಗ್ರಾಮ ಘಟಕ ಅಧ್ಯಕ್ಷರಾಗಿ ಸುನೀಲ್ ಕಿರಸಾವಳಗಿ, ಮಾತೋಳಿ ಗ್ರಾಮ ಘಟಕ ಸಿದ್ದರಾಮ ಬಬಲೇಶ್ವರ್. ಈ ಸಂದರ್ಭದಲ್ಲಿ ಕರ್ವೆ ಕಾರ್ಯಕರ್ತರು ಮತ್ತು ಇತರರು ಉಪಸ್ಥಿತರಿದ್ದರು. Manjunath M Hadapad, N K S T V four news, Afzalpur.
ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಾಲೂಕು ಘಟಕ ಮತ್ತು ತಾಲೂಕು ಪದಾಧಿಕಾರಿಗಳು ಮತ್ತು ವಿವಿಧ ಘಟಕದ ಅಧ್ಯಕ್ಷರುಗಳ ಹಾಗೂ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಗೆ ಹಾಜರಿರುವಂತಹ ತಾಲೂಕಿನ ಅಧ್ಯಕ್ಷರಾದಂತಹ ಗುರುದೇವ್ ಡಿ ಪೂಜಾರಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಅದರಂತೆ ಮಹಿಳಾ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಕನ್ಯಾಕುಮಾರಿ ಮೇಡಮ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸುಸ್ವಾಗತ. ಈ ಸಭೆಗೆ ಹಾಜರಿರುವಂತಹ ನನ್ನೆಲ್ಲ ಸಹೋದರ ಬಳಗಕ್ಕೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ, ಸುಸ್ವಾಗತ. ಉದ್ದೇಶ ಏನಪ್ಪಾ ಅಂತಂದ್ರೆ ಪದಾಧಿಕಾರಿಗಳ ಆಯ್ಕೆ ಮತ್ತು ವಿವಿಧ ಘಟಕದ ಅಧ್ಯಕ್ಷರುಗಳ ಆಯ್ಕೆ. ಹೌದು, ಇವತ್ತು ಬರೀ ತಾಲೂಕು ಅಧ್ಯಕ್ಷರು ಅಷ್ಟೇ ಕಾರ್ಯ ಎಲ್ಲ ಕಾರ್ಯಕ್ರಮಗಳನ್ನ ವಹಿಸ್ಕೊಂಡು ಮಾಡ್ತಾ ಇದ್ರು. ಈಗ ಬೇರೆ ಬೇರೆ ಘಟಕಗಳ ರಕ್ಷಣಾ ವೇದಿಕೆಯಲ್ಲಿ ಇರುವುದರಿಂದ ಆ ಅಧ್ಯಕ್ಷರುಗಳ ಆಯ್ಕೆ ಮತ್ತು ಅದನ್ನ ಉಳಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಈಗೆಲ್ಲ ಬಿಟ್ಟಿವಿ, ಏನ್ ಮಾಡ್ತೀವಿ? ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಹಾಕ್ಬಿಡ್ತೀವಿ, ಹೌದಾ? ಹಾಕ್ತೀವಿಲ್ರಿ? ಹಾಕ್ತೀವಿ. ಪ್ರತಿಯೊಬ್ಬರು ಅಧ್ಯಕ್ಷ ನೇತೃತ್ವದಲ್ಲಿ ಏನ್ ಸಭೆ ನಡೆದಲ್ಲ, ಈ ಸಭೆಯನ್ನ ಮುಂದುವರ್ಸ್ಕೊಂಡು ಸರಿಯಾದ ಸಮಯಕ್ಕೆ ಬಂದು ಎಲ್ಲರೂ ಅಚ್ಚುಕಟ್ಟಾಗಿ ಕೊಟ್ಟಿರುವಂತ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗೋಣ ಅಂತ ಹೇಳಿ ಅಣ್ಣ ಏನ್ರು ಮಾತಾಡ್ತೀರ?